ಅವಳಿಗೆ ಬ್ರೈನಲ್ಲಿ ಟ್ಯೂಮರ್ ಆಗಿಬಿಟ್ಟು ಬ್ರೈನ್ ಟ್ಯೂಮರ್ ಕ್ಯಾನ್ಸರ್ ಇದೆ ಅವಳಿಗೆ. ಎಲ್ಲ ಕ್ಲಿಯರ್ ಆಯ್ತು, ಈಗ ಎಲ್ಲ ಟ್ರೀಟ್ಮೆಂಟ್ ಮುಗಿಸಿದ್ದೀವಿ. ಮತ್ತೆ ಅದು ನಮ್ಮ ಪಾಪು ಜೀವನದಲ್ಲಿ ಬರ್ದೇ ಇರಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ ರಾಯರ್ನ. ಕ್ಷಣದಲ್ಲೂ ರಾಯರಿದ್ದಾರೆ, ನಮ್ಮ ಹಿಂದೆನೇ ನಮ್ಮ ರಾಯರಿದ್ದಾರೆ, ನಮ್ಮ ಮುಂದೆನೂ ರಾಯರಿದ್ದಾರೆ, ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಮ್ಮದು 9 ವರ್ಷ ಲವ್ ಮಾಡಿ ಮದುವೆ ಆಗಿರೋದು. ಎಲ್ಲರೂ ಬೇಡ್ಕೊಳ್ಳಿ ನಮ್ಮ ಮಗು ಆದಷ್ಟು ಬೇಗ ಹುಷಾರಾಗಲಿ ಅಂತ ಅಂದ್ಬಿಟ್ಟು. ನೀವು ಕೇಳ್ಕೊಳ್ಳಿ, ಆ ರಾಯರ ಹತ್ರನೂ ಕೇಳ್ಕೊತೀವಿ. ಮಗುಗೆ 2.5 ವರ್ಷ ಇವಾಗ. ಅಂದರೆ ಇವಾಗ ಎಲ್ಲ ಒಳಗಡೆ ಇದಾಗಿತ್ತು, ಗೆಡ್ಡೆ ಆಗಿತ್ತು, ಆಪ್ರೇಷನ್ ಮಾಡಿಸಿ ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ. ಇವಾಗ ಮತ್ತೆ ಕೀಮೋಥೆರಪಿ ಕೊಡೋಕೆ ಕೇಳಿದ್ದಾರೆ 6 ಸೈಕಲ್ಲು. ಅದು ಮುಗ್ದಾದ್ಮೇಲೆ ಅವಳ ಜೀವನದಲ್ಲಿ ಮತ್ತೆ ಏನಾಗುತ್ತೋ ನಮಗೆ ಗೊತ್ತಿಲ್ಲ. ಅದು ಬರ್ದೇ ಹೋಗ್ಲಿ ಅಂತ ಕೇಳ್ಕೊಳ್ಳೋದಷ್ಟೇ. ನಾವಿಬ್ರು ಲವ್ ಮ್ಯಾರೇಜು, ನಮ್ದಿನ್ನ ಮದುವೆ ಆಗಿರಲಿಲ್ಲ. ರಾಘವೇಂದ್ರ ಸ್ವಾಮಿ ಹತ್ರ ಅನ್ಕೊಂಡಿದ್ವಿ ನಾವಿಬ್ರು ಮದುವೆ ಆಗಬೇಕು ಅಂತ. ಮದುವೆ ಆಯಿತು. ಮದುವೆ ಆಗಿ ಫಸ್ಟ್ ದೇವಸ್ಥಾನಕ್ಕೆ ಹೋದ್ವಿ, ಮಗು ಆಯಿತು, ಇವಾಗ ಚೆನ್ನಾಗಿದ್ದೀವಿ. ಮದುವೆ ಆಗಿರಲಿಲ್ಲ ನಾವು ರಾಯರನ್ನ ಬೇಡ್ದಾಗಲೇ ನಮ್ಗಿನ್ನ ಮದುವೆ ಆಗಿರಲಿಲ್ಲ. ರಾಯನ್ ಬೇಡಾದ್ಮೇಲೆ ನಮಗೆ ಮದುವೆ ಆಗಿದ್ದು. ಒಂದು ಮದುವೆ ಆಗಿ ಒಂದು ತಿಂಗಳಿಗೆ ನಾನು ಪ್ರೆಗ್ನೆಂಟ್ ಆದೆ, ಮಗು ಆಯಿತು ನಮಗೆ. ನಾವೇನು ಕೇಳ್ಕೊಂದಿರಾನೇ ನಮಗೆ ರಾಯರೆಲ್ಲ ಕೊಟ್ಟಿದ್ದಾರೆ. ಮುಂದೆ ಹಂಗೆ ಕೊಡಲಿ ಅಂತ ಕೇಳ್ಕೊತೀನಿ.
ಬರ್ರಿ ಅಣ್ಣ, ಮುಂದೆ ಬರ್ರಿ, ಬರ್ರಿ ಅಣ್ಣ ಮುಂದೆ.